Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತು ನಾವು ನೋಡ್ತಾ ಹೋದರೆ TET notification ಆಗಿರ್ತಕ್ಕಂಥದ್ದು ಆಗಿದೆ. ಸೊ ನೋಟಿಫಿಕೇಷನ್ ಆಗಿ ಅದೊಂದು ಡೇಟು ಸಹ ಕ್ಲೋಸ್ ಆಗಿರ್ತಕ್ಕಂಥದ್ದು. ಹಾಗಾದರೆ ಈಗ TETಗೆಲ್ಲ ಎಷ್ಟೆಲ್ಲ ಜನ ಅಭ್ಯರ್ಥಿಗಳು ಅಪ್ಲಿಕೇಶನ್ಸ್ಗಳ ಹಾಕಿದ್ದಾರೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. TETಗೆ 3,35,000 ಲಕ್ಷ, ಸಾರಿ, 35,000 ಅಭ್ಯರ್ಥಿಗಳು ನೋಂದಣಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದಾಗಿದೆ. ಅಂದರೆ ಈ ಒಂದು ಏನು ನಡೀತಾ ಇತ್ತು, CET ಕಾಲ್ಫಾರ್ಮ್ ಆಗುತ್ತೆ, ಈಗ ಟೀಚರ್ಸ್ ಕಾಲ್ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಆ ಒಂದು ಬೇಸಿಸ್ ಮೇಲೆ ಈ ಒಂದು ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಸೇವಾನಿರತ ಶಿಕ್ಷಕರು ಸಹ TETಯನ್ನು ಪಾಸ್ ಮಾಡಿರಬೇಕು ಕಡ್ಡಾಯವಾಗಿ, ಇಲ್ಲ ಅಂತಂದರೆ ಅವ್ರಿಗೂ ಸಹ ಬಡ್ತಿ ಸಿಗೋದಿಲ್ಲ ಮತ್ತು ಕೆಲಸದ ವಜಾ ಮಾಡ್ತಕ್ಕಂಥದ್ದು. ಸೊ ಈ ರೀತಿ ಎಲ್ಲ ಮಾಹಿತಿಗಳು ಇರೋದ್ರಿಂದ ಏನಾಗಿದೆ, ಈ ಸರಿ TETಗೆ ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗಿದೆ. ಸೊ ಫಸ್ಟ್ ನೋಡ್ತಾ ಹೋದರೆ, ಶೀಘ್ರದಲ್ಲೇ 18,000 ಶಾಲಾ ಶಿಕ್ಷಕರ ನೇಮಕಾತಿಗೆ ಆದೇಶ ಹೊರಡಿಸುವುದಾಗಿ ಶಿಕ್ಷಣ ಇಲಾಖೆ ಘೋಷಿಸಿರುವ ಪರಿಣಾಮ ಈ ಬಾರಿ TET ಪರೀಕ್ಷೆಯ ದಾಖಲೆ 3,35,000 ಅಭ್ಯರ್ಥಿಗಳು ನೋಂದಾಯಿಸಿಕೊಂಡಿದ್ದಾರಂತೆ. ಅಂಡ್ ನೆಕ್ಸ್ಟ್ ಲಾಸ್ಟ್ ಕಳೆದ ಬಾರಿ 2022ರಲ್ಲಿ ಏನಾಗಿತ್ತು ಅಂತಂದರೆ, 22-23ರಲ್ಲಿ 2,70,000 ನೋಂದಣಿ ಮಾಡಿಕೊಂಡಿದ್ರು. ಸರ್ಕಾರವು 6ರಿಂದ 8ನೇ ತರಗತಿಗೆ ಶಿಕ್ಷಕರನ್ನು ನೇಮಕಾತಿ ಮಾಡುವುದರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರ ಅರ್ಹತೆಗೆ ಪತ್ರಿಕೆ 1ಕ್ಕಿಂತ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಅರ್ಹತೆ ಪತ್ರಿಕೆ 2ಕ್ಕೆ ಹೆಚ್ಚಿನ ಅಭ್ಯರ್ಥಿಗಳಿದ್ದಾರೆ ಅಂತ ಹೇಳಿದರೆ ಸ್ನೇಹಿತರೆ, ಇಲ್ಲ ನೋಡ್ತಾರೆ ಪತ್ರಿಕೆ 1 ಅಂತ ಹೇಳಿದ್ರೆ ಇದು PSTR ಮಾತ್ರ ಬರುತ್ತೆ. ಸೊ ಲಾಸ್ಟ್ ಒಂದು ಅಭ್ಯರ್ಥಿಗಳು ಹಾಕ್ತಾ ಇದ್ರು PSTR paper 1ಕ್ಕೆ B.Ed ಸಹ ಎಲಿಜಿಬಲ್ ಇದೆ ಅಂತಕ್ಕಂಥದ್ದು ಒಂದು ಮಾಹಿತಿಯಿಂದ ಅಪ್ಲಿಕೇಶನ್ ಹಾಕ್ತಾ ಇದ್ರು. ಬಟ್ ಈ ಸರಿ ಕಂಪಲ್ಸರಿ ಹೇಳಿದ್ದಾರೆ, ನೋಟಿಫಿಕೇಶನ್ ಕೊಟ್ಟಿದ್ದಾರೆ. PSTR ಅಥವಾ ಪೇಪರ್ 1 ಏನಿದೆಯೋ ಪೇಪರ್ 1ಗೆ B.Ed not eligible ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೊರ ಹಾಕಿದೆ ಸರ್ಕಾರ. ಸೊ ಹಾಗಾಗಿ ಏನಾಗಿದೆ, ಈ ಸರಿ TET paper 1ಕ್ಕೆ ಅಪ್ಲಿಕೇಶನ್ಗಳ ಸಂಖ್ಯೆ ಕಡಿಮೆಯಾಗಿದೆ. ಆ್ಯಂಡ್ ಪೇಪರ್ 2ಗೆ ನೋಡ್ತಾ ಹೋದರೆ D.Ed ಮಾಡಿರೋರು ಸಹ ಹಾಕಬಹುದು, D.Ed degree ಮಾಡಿರ್ತಕ್ಕಂಥವ್ರು ಆ್ಯಂಡ್ B.Ed ಮಾಡಿರ್ತಕ್ಕಂಥವ್ರು ಹಾಕಬಹುದು ಸ್ನೇಹಿತರೆ. ಸೊ ಹಾಗಾಗಿ ಮಾಸ್ಟರ್ ಡಿಗ್ರಿ ಮಾಡಿರೋರು ಸಹ ಈ ಒಂದು B.Ed ಆಗಿದ್ರೆ ಹಾಕಬಹುದಾಗಿದೆ. ಹಾಗಾಗಿ ಏನಾಗಿದೆ, ಪತ್ರಿಕೆ 2ಗೆ ಹೆಚ್ಚಿನ ಒಂದು ಅಪ್ಲಿಕೇಶನ್ಗಳು ಸಹ ಹೋಗಿರ್ತಕ್ಕಂಥದ್ದು. ಅದರ ಜೊತೆಗೆ ಸೇವಾನಿರತ ಶಿಕ್ಷಕರು ಸಹ TET pass ಕಡ್ಡಾಯ ಅಂತ ಹೇಳಿರೋದ್ರಿಂದ ಅಪ್ಲಿಕೇಶನ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗಿದೆ. ಇನ್ನು ನೋಡ್ತಾ ಹೋದರೆ ಪೇಪರ್ 2ಗೆ ಎಷ್ಟು ಬಂದಿದೆ ಅಂತ ಹೇಳಿದ್ರೆ 2,50,098 ಅಪ್ಲಿಕೇಶನ್ಗಳು ಬಂದಿದ್ದಾವೆ. ಪೇಪರ್ 1ಕ್ಕೆ 85,030 ಅಪ್ಲಿಕೇಶನ್ಗಳಿದ್ದಾವೆ. ಸೊ ಸ್ನೇಹಿತರೆ, ನೋಡ್ತಾ ಹೋದರೆ TET ಒಂದು ಸಾರಿ ಅಟೆಂಡ್ ಮಾಡಿರ್ತಕ್ಕಂಥವ್ರಲ್ಲ, ಫೇಲ್ ಆಗಿರ್ತಕ್ಕಂಥವ್ರಲ್ಲ. ಸೊ 2 ಸಾರಿ, 3 ಸಾರಿ, 4 ಸಾರಿ, 5 ಸಾರಿ ಅಟೆಂಡ್ ಮಾಡು ಪಾಸ್ ಆಗಿಯೂ ಸಹ ಹೆಚ್ಚಿನ ಸ್ಕೋರ್ಗೋಸ್ಕರ TET pass ಆಗಿದ್ರು ಸಹ ಅಟೆಂಡ್ ಮಾಡ್ತಾನೆ ಇದ್ದಾರೆ. Because ಯಾಕಂದರೆ ಅದು CETಗೂ ಸಹ ಯೂಸ್ ಆಗುತ್ತೆ. ಒಂದು ಬೇಸಿಕ್ ಏನಿರುತ್ತೋ ಈ ಸೈಕಾಲಜಿ ಆಗಿರ್ಬೋದು, ಬೇರೆ ಒಂದು ಸಬ್ಜೆಕ್ಟ್ಗಳಾಗಿರ್ಬೋದು, ಎಕ್ಸಾಮ್ಸ್ಗಳನ್ನ ತಗೊಳ್ತಾ ಇದ್ದರೆ CETಗೆ ಯೂಸ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಏನು ಮಾಡ್ತಾರೆ, ಪಾಸ್ ಆಗಿದ್ರೂ ಸಹ ಆ ಒಂದು TETಗೆ ಅಪ್ಲಿಕೇಶನ್ಗಳನ್ನ ಹಾಕ್ತಾನೆ ಇದ್ದಾರೆ.
ಹಾಗಾಗಿ ಇಲ್ಲಿ ಏನಾಗುತ್ತೆ, TETಗಳ ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ಪೇಪರ್ 2ಕ್ಕೆ ಆಯಿತು. ಅರ್ಜಿ ಸಲ್ಲಿಸಲು ಅಕ್ಟೋಬರ್ 23ರಿಂದ ನವೆಂಬರ್ 9ರವರೆಗೆ ಕಾಲಾವಕಾಶವನ್ನು ಕೊಟ್ಟಿದ್ರು. ಆ ಒಂದು ಕ್ಲೋಸಿಂಗ್ ಡೇಟು ಸಹ ಆಗಿದೆ. ಇನ್ನು ಡಿಸೆಂಬರ್ 7ಕ್ಕೆ ಎಕ್ಸಾಮ್ ಅಂತಲೂ ಸಹ ಫಿಕ್ಸೆಡ್ ಆಗಿಬಿಟ್ಟಿದ್ದಾರೆ ಸ್ನೇಹಿತರೆ. 7ರಂದು ಬೆಳಿಗ್ಗೆ 9ರಿಂದ 12 ಗಂಟೆ ಪತ್ರಿಕೆ ಬಂದಿರುತ್ತೆ. ಮಧ್ಯಾಹ್ನ 2ರಿಂದ 4:30ಗೆ ಪತ್ರಿಕೆ 2 ಇರುತ್ತೆ. ಸೊ ಇದು ಸಹ ಅತಿ ಹೆಚ್ಚು ಟೈಮ್ ಏನಿಲ್ಲ, ಟೈಮ್ ಜಸ್ಟ್ ಒಂದು 20 ದಿನ ಟೈಮ್ ಇದೆ. ಸೊ ಹಾಗಾಗಿ ನೀವು ಒಂದು ಟೈಮ್ ಟೇಬಲನ್ನು ಹಾಕ್ಕೊಂಡು ಇರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳ ಟೆನ್ಷನ್ಗಳನ್ನ ಸೈಡ್ಗಿಟ್ಟು 20 ದಿನದಲ್ಲಿ ಯಾರೆಲ್ಲ ಒಂದು ಸಕ್ಸಸ್ನ ಪಡ್ಕೊಳ್ತಾರೋ, ಸೊ ಅವ್ರು ನೆಕ್ಸ್ಟ್ 18,000 ಕಾಲ್ ಆಗುತ್ತೆ ಅಂತ ಹೇಳಿದ್ರು. ಸೊ ಈ ಒಂದು 18,000ದಲ್ಲಿ PSTR, HSTR, GPSTR, so ಮೂರು ಸಹ ಡಿವೈಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಸೊ ಈ ರೀತಿ ಎಲ್ಲ ಡಿವೈಡ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಏನೇ ಆದರೂ 18,000 ಅಂತಕ್ಕಂಥದ್ದು ಕಮ್ಮಿ ಅಂತಕ್ಕಂಥದ್ದು ಖಂಡಿತ ಅಲ್ಲ, ಒಂದು ದೊಡ್ಡ ಒಂದು ಹುದ್ದೆ ಅಂತಲೇ ಹೇಳ್ಬಹುದಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಚಾನ್ಸ್ನ ಮಿಸ್ ಮಾಡ್ಕೊಂಡೆ ಮತ್ತೆ ನಾವು ಕಾಲ್ ಮಾಡ್ತಾರೆ, ಎಕ್ಸಾಮ್ ತಗೊಳ್ತೀವಿ ಅನ್ನೋದು ಅದು ನೆಕ್ಸ್ಟ್ ಕನಸಿನ ಮಾತು. ಸೊ ಹಾಗಾಗಿ ಇರ್ತಕ್ಕಂಥ 20 ದಿನಗಳಲ್ಲಿ ಒಂದು ಟೈಮ್ ಟೇಬಲ್ ಹಾಕೊಂಡು ಕರೆಕ್ಟಾಗಿ ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇಲ್ಲಿ ನಾವು ನೋಡ್ತಾ ಹೋದರೆ ಇನ್ನು ನೆಕ್ಸ್ಟ್ 2022ರಲ್ಲಿ ಏನಾಗಿತ್ತು, 15,000 ಶಾಲಾ ಶಿಕ್ಷಕರ ಒಂದು ನೇಮಕಾತಿಯನ್ನು ಕರೆದಿದ್ರು. 15,000ದಲ್ಲಿ ಏನಾಗಿತ್ತು ಅಂತ ಹೇಳಿ ಸ್ನೇಹಿತರೆ, 13,352 ಮಂದಿಗೆ ಈ ಒಂದು ಅರ್ಹತೆಯನ್ನು ಕೊಡ್ತಾರೆ. ಇನ್ನು ಉಳಿದಂತಹ ಪೋಸ್ಟ್ಗಳೇನಿರುತ್ತೋ ಉಳಿದಂಥ ಪೋಸ್ಟ್ಗಳನ್ನು ಅಲ್ಲಿ 491 ಮಂದಿಗೆ ಅರ್ಹತಾ ನೇಮಕಾತಿ ಆದೇಶ ಸಿಕ್ಕಿಲ್ಲ. Because ಯಾಕೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಸ್ಬೆಂಡ್ ಅಥವಾ ಫಾದರ್ದು ಇನ್ಕಮ್ ಕೊಡಬೇಕಾ, ಯಾರ್ದು ಕೊಡಬೇಕಾ, ಹಸ್ಬೆಂಡ್ ಕೊಡಬೇಕಾ ಮದುವೆ ಆದ ನಂತರ ಅಥವಾ ಫಾದರ್ ತಂದೆದು ಕೊಡಬೇಕಾ ಅಂತಕ್ಕಂಥದ್ದು ಒಂದು ಕನ್ಫ್ಯೂಷನ್ ಗೊಂದಲದಲ್ಲಿ ಇನ್ನೂ ಸಹ 491 ಮಂದಿಗೆ ಇದರ ಒಂದು ಆದೇಶ ಅಥವಾ ಒಂದು ಜಾಬು ಸಿಕ್ಕಿಲ್ಲ. ಇದು ಏನಾಗಿತ್ತು ಅಂತ ಹೇಳಿದ್ರೆ ಹೈಕೋರ್ಟಲ್ಲಿತ್ತು ಕೇಸು, ಅದಾದಮೇಲೆ ಸುಪ್ರೀಂ ಕೋರ್ಟ್ಗೂ ಸಹ ಹೋಯಿತು. ಅದಾದ ನಂತರ KAT cat ಅಂತ ಏನು ಹೇಳ್ತೀವೋ, ಸೊ ಅದಕ್ಕೂ ಬಂದು ವಾಪಸ್ ಅದಕ್ಕೆ ಬಂದಿದೆ. ಸೊ ಅಲ್ಲೂ ಸಹ ಇನ್ನೂ ತೀರ್ಮಾನ ಕೊಟ್ಟಿಲ್ಲ. ಹಾಗಾಗಿ ಈ 491 ಮಂದಿಗೆ ಯಾವುದೇ ಒಂದು ಹುದ್ದೆನ ಕೊಟ್ಟಿಲ್ಲ. ಸೊ ಇದರ ಬೇಸಿಸ್ ಮೇಲೆ ಈ ಒಂದು ಸೀಟು ಸಹ ಕಾಲ್ ಫಾರ್ಮ್ ಆಗಿರಲಿಲ್ಲ ಅಂತಕ್ಕಂಥದ್ದು ಒಂದು ಮಾಹಿತಿ ಇತ್ತು ಸ್ನೇಹಿತರೆ. ಬಟ್ TET ಕಾಲ್ ಆಗಿದೆ, ಇದಾದ ನಂತರ CET ಡೆಫಿನೆಟಾಗಿ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಎಷ್ಟು ಪ್ರಿಪೇರ್ ಮಾಡಿಕೊಂಡು TET pass ಮಾಡ್ಕೊಳ್ತೀರೋ ಸೊ ಅಷ್ಟು ನಿಮಗೆ ಒಳ್ಳೇದಂತ ಹೇಳ್ತಾ, ಇದು ತುಂಬ ವರ್ಷಗಳ ನಂತರ ಇರ್ತಕ್ಕಂಥ ಒಂದು ಕನಸು ಅಂತಲೇ ಹೇಳ್ಬೋದು. ಈ ಮತ್ತೆ ಇದನ್ನು ಬಿಟ್ಟರೆ ಇನ್ನು ಯಾವಾಗ ಕಾಲ್ ಮಾಡ್ತಾರೋ ಯಾವಾಗ ಬಿಡ್ತಾರೋ ಅದು ಸಹ ಗೊತ್ತಿರದೇ ಇರತಕ್ಕಂಥ ಒಂದು ಮಾಹಿತಿ. ಯಾಕಂದರೆ ಈಗ ಆಲ್ರೆಡಿ 3 ವರ್ಷ ಆಗೋಗಿದೆ. ಈಗ 2025 ನವೆಂಬರ್ ಇದೆ, 2026 ಸಹ ಬಂದುಬಿಡ್ತು. ಅಲ್ಲಿನ 4 ವರ್ಷ ಅಂತಲೇ ಅಂದ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇರ್ತಕ್ಕಂಥ ಒಂದು ಅವಕಾಶವನ್ನು ನಾವು ಮಿಸ್ ಮಾಡಿಕೊಂಡೆ ಆ ಲಾಸ್ ಆಗ್ತಕ್ಕಂಥ ನಮಗೇನೆ ಹೊರತು ಬೇರೆಯವ್ರಿಗೆಲ್ಲ. ಸೊ ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ಎಕ್ಸಾಮ್ನ ಬರೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, thank you for watching.